Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹದಿನಾಲ್ಕು ವರ್ಷಗಳು ಕಳೆದ್ರೂ ಮುಗಿತಾ ಇಲ್ಲ truck terminal ಗುದ್ದಾಟ. truck terminal ಮಾಡಿಗೆ ತೀರ್ತೇವೆ ಎನ್ನುತ್ತಿದೆ ರಾಜ್ಯ ಸರ್ಕಾರ. ನಾವು ಭೂಮಿ ಕೊಡಲ್ಲ ಅಂತಿದ್ದಾರೆ ಗ್ರಾಮಸ್ಥರು. ಇಬ್ಬರ ಜಗಳದಲ್ಲಿ ಇನ್ನೂ ಅಂತ್ಯ ಕಾಣ್ತಾ ಇಲ್ಲ truck terminal. Hubballi ತಾಲೂಕಿನ ಅಂಚಟಗೇರಿಯಲ್ಲಿ ನಿರ್ಮಿಸುವುದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲೇ ಈ truck terminal ಸ್ಥಾಪನೆ ಘೋಷಣೆ ಮಾಡಲಾಗಿತ್ತು. ಘೋಷಣೆಯಾಗಿ ಹದಿನಾಲ್ಕು ವರ್ಷ ಕಳೆದ್ರೂ ಆರಂಭಗೊಂಡಿಲ್ಲ ಈ ಟರ್ಮಿನಲ್. ನೂರಾರು ಮನೆಗಳನ್ನ ತೆರವು ಮಾಡಿ ಎಂದು ಮನವಿ ಮಾಡಿರುವಂತ ಸರ್ಕಾರ, ನಾವ್ ಯಾಕೆ ತೆರವು ಮಾಡಬೇಕು, ಜಾಗ ನಮ್ದು ಅಂತಿದ್ದಾರೆ ನಿವಾಸಿಗಳು. ಟರ್ಮಿನಲ್ ಮಾಡೇ ಮಾಡ್ತೇವೆ ಅಂತಾರೆ saeed ahmad. Syed Ahmed Devaraj Arasu truck terminal ನಿಗಮದ ಅಧ್ಯಕ್ಷರು. ಸೊ ಹಾಗಾಗಿ ಇಲ್ಲೊಂದಷ್ಟು ಗುದ್ದಾಟ ಅನ್ನೋದು ನಡೀತಾ ಇದೆ. ನಾವು ಮಾಡಲ್ಲ ಅಂತ, ನಾವು ಬಿಡಲ್ಲ ಅಂತ, ನಾವು ಮಾಡೇ ಮಾಡ್ತೀವಿ ಅಂತ, ನಾ ಕೊಡೆ ನೀ ಬಿಡೆ ಅನ್ನೋ ಪರಿಸ್ಥಿತಿ ಸದ್ಯಕ್ಕೆ ಇದೆ. ಸುಮಾರು ಹದಿನಾಲ್ಕು ವರ್ಷಗಳಿಂದ ಇದೇ ಥರದ ಒಂದು ಪರಿಸ್ಥಿತಿ ಇರೋದು. ಯಾವುದೇ ಕಾರಣಕ್ಕೂ ನಾವು ಭೂಮಿ ಕೊಡಲ್ಲ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ನಾವಿಲ್ಲಿ ಟರ್ಮಿನಲ್ ಅನ್ನ ಮಾಡದೆ ಬಿಡಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ಇದನ್ನ ಹೇಗೆ ಇತ್ಯರ್ಥ ಮಾಡ್ಕೊಳ್ತಾರೆ, ಹೇಗೆ ಬಗೆಹರಿಸ್ಕೊಳ್ತಾರೆ, ಆದಷ್ಟು ಬೇಗ ಇದಕ್ಕೊಂದು ತಾರ್ಕಿಕ ಅಂತ್ಯ ಅನ್ನೋದು ಕಾಣ್ಲಿ ಅನ್ನೋದು ಕೆಲವರು ವಾದ ಆಗಿದೆ.
ಹಿರಿಯರು ಎಲ್ಲ ಜಮೀನ ಡಿ ಸಿ ಸಾಹೇಬ್ರಿಗೆ ಕಳಿಸ್ತೀವಿ, ಮುಂದೆ ಇದ್ರ ಬಗ್ಗೆ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರು.
ಮನವಿ ತೊಗೊಂಡವ್ರಿ.
ಅವ್ರಿಗೆ ಮಾಡ್ಲಿಕ್ಕೆ ಕೊಡಲ್ರಿ ನಾವು.
ನೋಡಿ, ಹೋರಾಟ ಮಾಡ್ತೇವೆ. ಹ್ಮ್.
ಇನ್ನೂ ಇದಕ್ಕೆ ಭಾಳ ರೀತಿಲಿ.
ಅಂಚಟಗೇರಿ ಟ್ರಕ್ ಟರ್ಮಿನಲ್ದು ಎಲ್ಲೂ ಬಂದಿಲ್ಲ. truck terminal ಹತ್ರ ನಾನು ಬಂದಿದ್ದೀನಿ. ಈಗ ಈಗೆಲ್ಲ ನಾನು ಇದೇ ಫಸ್ಟ್ ಟೈಮ್ ಅದರ ಬಗ್ಗೆ ಇದು ಮಾಡ್ತಿರೋದು. ನಮ್ಮ ಲಾರಿ ಅಸೋಸಿಯೇಷನ್ ಅವರೆಲ್ಲ ಬಂದು ಕೂತಿದ್ದಾರೆ ಇಲ್ಲಿ. ನಾವು ಫಸ್ಟು ಅಲ್ಲಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಆಮೇಲೆ ಮೀಟಿಂಗ್ ಮಾಡಬೇಕು ಅಂತಿದ್ವಿ. ಆದರೆ ಇವರೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಫಸ್ಟ್ ಮೀಟಿಂಗ್ ಮಾಡಿಬಿಟ್ಟು ಆಮೇಲೆ ಇನ್ಸ್ಪೆಕ್ಷನ್ ಹೋಗಿ ಅಂತ. ಅಲ್ಲಿ ಆ್ಯಕ್ಚುಲಿ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಲ್ಯಾಂಡ್ ಅಲಾಟ್ ಆಗಿದೆ. ಪೊಸೆಷನ್ ತಗೊಂಡಿರೋದು ಟೂ ತೌಸಂಡ್ ಸೆವೆಂಟೀನಲ್ಲಿ, ಬೌಂಡ್ರಿ ಫಿಕ್ಸ್ ಮಾಡಿರೋದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಇದರಲ್ಲಿ ಒಂದು ಒಂಬತ್ತು ಎಕರೆ ಇಲ್ಲಿಗಲ್ ಆಕ್ಯುಪೇಷನ್ ಆಗಿದೆ. ಅದಕ್ಕೋಸ್ಕರಾಗಿ ಒಂದು ಒಂದು ಒಂಬತ್ತು ಎಕರೆ ಸಪ್ರೇಟಾಗಿ ನಮಗೆ ಬೇರೆ ಕಡೆ ಕೊಡಬೇಕಂತ ಡಿ ಸಿಗೆ ಮೀಟಿಂಗ್ ಮಾಡಿ ಅದೆಲ್ಲ ರಿಕ್ವೆಸ್ಟ್ ಕೊಟ್ಟಾಗಿದೆ. ಆಯಿತಾ? ಆಮೇಲೆ ಇದೆಲ್ಲ ಕಂಪ್ಲೀಟ್ ಮಾಡಬೇಕಂದ್ರೆ ನಿಯರ್ಲಿ ಒಂದು ಹಂಡ್ರೆಡ್ ಸಿ ಆರ್ ಬೇಕಾಗ್ತದೆ ಅಂಥೇಳಿ ಒಂದು ಪ್ರಪೋಸಲ್ ಬಂದಿದೆ.
ಎಪ್ಪತ್ತೈದು ಲಕ್ಷ ರೂಪಾಯಿ ಸರ್ಕಾರಕ್ಕೆ ಕೊಟ್ಟು ಖರೀದಿ ಮಾಡಿರ್ತಕ್ಕಂಥ ಲ್ಯಾಂಡ್ ಅದು. ಮತ್ತು ಒಂದು ರೋಡ್ ಮಾಡೋದಕ್ಕೋಸ್ಕರ ಒಂದು ಮೂರು ಎಕರೆ ಜಮೀನಿಗೆ ದುಡ್ಡು ಕೊಟ್ಟು ತಗೊಂಡಿದ್ದೀವಿ ನಮ್ಮ ಟ್ರಕ್ ಟರ್ಮಿನಲಿಂದ. ಇದು ಆದಷ್ಟು ಬೇಗ ಉದ್ಘಾಟನೆ ಮಾಡುವಂಥದ್ದು ಒಂದು ಪ್ರಯತ್ನ ಮಾಡ್ತೀನಿ. ಮೊದ್ ಮೊದಲು ಎಲ್ಲರ ಹತ್ರ ಡಿಸ್ಕಸ್ ಮಾಡಬೇಕು, ಮತ್ತು ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಡಿಸ್ಕಸ್ ಮಾಡಬೇಕು. ಆದರೆ ಸಿ ಎಮ್ ಹತ್ರ ಡಿಸ್ಕಸ್ ಮಾಡಿ ಆದಷ್ಟು ಬೇಗ ಇದು ಉದ್ಘಾಟನೆ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಮಾಡ್ತೀನಿ. ಇದು ಟೋಟಲ್.
ಈ ಅಂಚಟಗೇರಿ ಗ್ರಾಮ ಅಂದ್ರೆ ಧಾರವಾಡ ಜಿಲ್ಲೆ hubballi ತಾಲೂಕು ಅಂಚಟಗೇರಿ ಗ್ರಾಮ. ಇದು ಸುಮಾರು ಎರಡು ಸಾವಿರದ ಹನ್ನೆರಡರಾಗಿಂತ ಈ ಒಂದು ವ್ಯವಸ್ಥೆ ನಮಗೆ ಭಾಳ ಸಮಸ್ಯೆಯಾಗಿ ಪರಿಗಣಿಸತಿ. ಈಗ ಸರ್ಕಾರದ ಪ್ರಸ್ತಾವನೆ ಏನಿದೆಯಲ್ಲ, ಐವತ್ತಾರು ಎಕರೆ ಐದು ಗುಂಟೆ ಒಳಗೇನ ಟರ್ಮಿನಲ್ ಮಾಡ್ತಾ ಇದ್ದಾರಲ್ಲ, ಅದ್ರದ್ದು ಏನು ಸಮಸ್ಯೆ ಅಂದ್ರೆ ಅಲ್ಲಿ ಹತ್ತು ಎಕರೆ ಜಾಗದಾಗ ಗ್ರಾಮಸ್ಥರು ಸುಮಾರು ಮೂವತ್ತು ವರ್ಷಗಳಿಂದ ಸರ್ಕಾರ ಕೊಟ್ಟಂತ ಪಟ್ಟಾ ಬುಕ್ಕನ್ನು ಇಟ್ಕೊಂಡು ಮನೆ ಕಟ್ಟಿದವ್ರು ಇದ್ದಾರೆ. ಆಮ್ಯಾಗ ಕೆಲವೊಂದಿಷ್ಟು ಬಡವರು ಸುಮಾರು ವರ್ಷಗಳಿಂದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮನೆ ಕಟ್ಕೊಂಡವ್ರು ಇದ್ದಾರೆ. ಅವ್ರಿಗೆಲ್ಲ ಸಮಸ್ಯೆ ಆಗೋದ್ರಿಂದ ಏನಾಕತ್ತಂದ್ರೆ, ಈ ಸರ್ಕಾರ ಏನು ಅರಸು truck terminal ಕಂಪ್ನಿಗೆ ಏನು ಕೊಟ್ಟತ್ತಲ್ಲ ಆ ಜಾಗ, ಅದ್ರೊಳಗೆ ಒಂದು ಹತ್ತು ಎಕರೆ ಅವರು ಎಕ್ವೈರ್ ಆಗೈತೆ ಅಂತೇಳಿ ಅವರು ಒಂದು ಇದನ್ನು ಮಾಡ್ತಾ ಇದ್ದಾರೆ, ಅಲಿಗೇಷನ್ ಮಾಡ್ತಾ ಇದ್ದಾರೆ ನಮ್ಮ ನಮ್ಮೆಲ್ಲರ ಮ್ಯಾಗ. ಆದ್ರೆ ಮುಖ್ಯವಾಗಿ ಏನೈತಂತ ಇದರದ್ದು ಇದನ್ನು ಬಗೆಹರಿಸೋ ಸಂಬಂಧ ಸುಮಾರು ಒಂದು ಹತ್ತು ಹತ್ತು ವರ್ಷದಿಂದ ಹೋರಾಟ ಆಗ್ತಾ ಇದ್ದಾವೆ. ಆಮೇಲೆ ಈ ಕೆಲವು ಎರಡು ತಿಂಗಳ ಹಿಂದೆ ಏನಾಗೈತಂದ್ರೆ, ನಮ್ಮ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಂ ಆರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಎಮ್ ಎಲ್ ಎ ಇವರು ನಮ್ಮ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಎಂ ಆರ್ ಪಾಟೀಲ್ ಅವರು ಅವ್ರ ನೇತೃತ್ವದಲ್ಲಿ ಬೆಂಗಳೂರು ಒಳಗೆ ಒಂದು ಮೀಟಿಂಗ್ ಆಯ್ತು. ಆ ಬೆಂಗಳೂರು ಮೀಟಿಂಗ್ ಒಳಗೆ ಏನಾಯ್ತಂದ್ರೆ, ವಿಧಾ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಮಿನಿಸ್ಟರ್ ಅವರು ಇದ್ರು, ಆಮ್ಯಾಗ ಜಿಲ್ಲಾಧಿಕಾರಿಗಳಿದ್ರು, ಅದಲ್ದೇ ಇವರಿದ್ರು ಯಾರು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿದ್ರು, ಅವರ ಟರ್ಮಿನಲ್ ಕ ಅರಸು truck terminal ಕಂಪ್ನಿದು ಒಂದು ಎಮ್ ಡಿ ಅವರು ಇದ್ರು. ಇವರೆಲ್ಲರೂ ಕೂಡ ಏನು ಮಾಡ್ರು, ಆಯಿತು ಹತ್ತು ಎಕರೆ ನಿಮಗೆ ನಾವು ಬಿಟ್ಟು ಕೊಡ್ತೀವಿ, ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತಂದ್ರೆ, ನಾವೊಂದು ಪ್ರಸ್ತಾವನೆ ನಮ್ಮ ಕುಂದಗೋಳ ಶಾಸಕರು ಏನು ಶ್ರಮ ವಹಿಸಿ ಏನು ಮಾಡಿದ್ರು ಅಂತಂದ್ರೆ, ಇಲ್ಲ ನಾವು ಹತ್ತು ಎಕರೆ ಬಿಟ್ಟು ಕೊಡ್ತೀವಿ, ಅವ್ರಿಗೆ ಶಾಶ್ವತವಾಗಿ ಅವ್ರಿಗೆ ಇರೋಕೆ ಅನುಕೂಲ ಮಾಡಿಕೊಡ್ರಿ, ಅವ್ರಿಗೆ ಡಾಕ್ಯುಮೆಂಟನ್ನು ಸರಿಯಾಗಿ ಮಾಡಿಕೊಡ್ರಿ ಅಂತ ಕೇಳಿದ್ರು. ಆ ಪ್ರಕಾರ ಜಿಲ್ಲಾಧಿಕಾರಿಗಳು ಅವ್ರು ಒಪ್ಕೊಂಡ್ರು. ಅದೇ ರೀತಿ ಎರಡು ತಿಂಗಳಲ್ಲಿ ಮಾಡಿಕೊಡ್ತೀನಿ ಅಂತೇಳಿ ಅವರು ಮಾಡಿದ್ರು. ಅದೀಗ ಸದ್ಯ ಚಾಲ್ತಿಯಲ್ಲಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಯಾಕೆ ಈ ಸಮಸ್ಯೆ ನಾ ಕೊಡೆ ನೀ ಬಿಡೆ ಎರಡೂ ಕಡೆಯಲ್ಲೂ ಕೂಡ ಇದೆ, ಇದನ್ನು ಬಗೆಹರಿಸೋದು ಯಾವಾಗ? ಹೀಗೆ ಹದಿನಾಲ್ಕು ವರ್ಷ ಕಳೆದೋಗಿದೆ, ಹಾಗೆ ಬಿಟ್ಟರೆ ಇನ್ನೆಷ್ಟು ವರ್ಷ ಕಳಿಬೇಕು?
ಆ, ನೀತಿ ಏನು hubballi ತಾಲೂಕಿನ ಒಂದು ಅಂಚಟಗೇರಿ ಅಂತ ಗ್ರಾಮ. ಈ ಒಂದು ಅಂಚಟಗೇರಿ ಗ್ರಾಮದಲ್ಲಿ ಒಂದು truck terminal ಮಾಡಬೇಕು ಅಂತ ಹೇಳಿದ್ರೆ ಸುಮಾರು ಐವತ್ತಕ್ಕೂ ಹೆಚ್ಚು ಎಕರೆಯನ್ನ ಭೂಮಿಯನ್ನ ಮೀಸಲಿಡಲಾಗಿದೆ. ಪ್ರಾರಂಭದಲ್ಲಿ ಈ ಒಂದು truck terminal ಘೋಷಣೆ ಆದಾಗ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಗಳಾಗಿದ್ರು. ಅದು ಎರಡ್ ಸಾವಿರದ ಹನ್ನೊಂದರಲ್ಲಿ, ಈಗ ಎರಡ್ ಸಾವಿರದ ಇಪ್ಪತ್ತೈದು. ಒಟ್ಟು ಈ ಒಂದು truck terminal ನಾ ಕೊಡೆ ನೀ ಬಿಡೆ ಅನ್ನುವಂತಹ ಸಮಯದಲ್ಲಿ, ಅಂದ್ರೆ ಅಂತ ಮಾತ್ರ ಗುದ್ದಾಟದಲ್ಲಿ ಎಲ್ಲಿವರೆಗೂ ಬಂದಿದೆ ಅಂದ್ರೆ ಬರೋಬ್ಬರಿ ಹದಿನಾಲ್ಕು ವರ್ಷಗಳು ಕಳೆದೆ ಈಗ truck terminal ಆಗ್ತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಏನು ಅಂತ ನೋಡಿದಾಗ ಇಲ್ಲಿ ಅಂತಂದ್ರೆ ಆ ಒಂದು ಗ್ರಾಮಸ್ಥರು ಹತ್ತು ಎಕರೆ ಜಮೀನು ಅಂದ್ರೆ ಸುಮಾರು ಇಲ್ಲಿ ಅಂದ್ರೆ ಐವತ್ನಾಲ್ಕು ಎಕರೆ ಆ ಜಮೀನಿದೆ. ಐವತ್ನಾಲ್ಕು ಎಕರೆ ಜಮೀನಲ್ಲಿ ಸುಮಾರು ಹತ್ತು ಎಕರೆದಲ್ಲಿ ಅವರು ತಮ್ಮ ತಮ್ಮ ಬೇಕಾದಂತಹ ಮನೆಗಳನ್ನ ಕಟ್ಟಿಕೊಂಡಿದ್ದಾರೆ. ಆ ಮನೆಗಳನ್ನ ಕಟ್ಟಿಕೊಡ್ಲಿಕ್ಕೆ ಗ್ರಾಮ ಪಂಚಾಯತಿಯೇ ಸ್ವಲ್ಪ ಗ್ರಾಮ ಪಂಚಾಯತಿಯವರು ಅದಕ್ಕೆ ಅವರಿಗೆಲ್ಲ ದಾಖಲೆಗಳನ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಇಲ್ಲಿ ಅಂದ್ರೆ ಕೆಲವೊಂದಿಷ್ಟು ಜನ ಆಶ್ರಯ ಪ್ಲಾಟ್ಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಆದ್ರೆ ಈಗ ಏಕಾಏಕಿ ಸರ್ಕಾರ ಇಲ್ಲಿ ಕಳೆದ ಏನು ಹನ್ನೊಂದು ಹದಿನಾಲ್ಕು ವರ್ಷಗಳ ಹಿಂದ್ಗಡೆ ಅಂತಂದ್ರೆ ಈ ಒಂದು ಜಮೀನನ್ನ ಟ್ರಕ್ ಟರ್ಮಿನಲ್ಗೆ ಘೋಷಣೆ ಮಾಡಿದೆ. ಇದಕ್ಕೂ ಮುನ್ನವೇ ಇಲ್ಲಿ ಅಂದ್ರೆ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಕಾಲ ಇಲ್ಲಿ ಅಂದ್ರೆ ಆ ಅಂಚೆಟಿ ಗ್ರಾಮಸ್ಥರು ಕೆಲವೊಂದಿಷ್ಟು ನಿವಾಸಿಗಳು ಅಲ್ಲಿ ಮನೆಗಳನ್ನ ನಿರ್ಮಿಸಿಕೊಂಡಿದ್ರೆ ನಾವ್ಯಾಕೆ ನಮ್ಮ ಜಮೀನನ್ನ ಬಿಟ್ಟು ಕೊಡ್ಬೇಕು, ನಮ್ ನಾವು ನಮ್ಮ ಜಮೀನನ್ನ ಬಿಟ್ಟು ಕೊಡ್ತೀವಿ, ನಮಗೆ ಇಲ್ಲಿ ಅಂದ್ರೆ ಸರಿಯಾದಂತಹ ದಾಖಲೆಗಳನ್ನ ನಮಗೆ ಕೊಡಿ, ಅದರ ಜೊತೆಗೆ ಇಲ್ಲಿ ಅಂದ್ರೆ ಆ ಹತ್ತು ಎಕರೆ ಜಮೀನನ್ನ ಗ್ರಾಮ ಗ್ರಾಮಸ್ಥರು ಇಡೀ ಗ್ರಾಮಸ್ಥರು ಸಹ ಇಲ್ಲಿ ಅಂದ್ರೆ ಒಗ್ಗಟ್ಟಾಗಿ ಆ ಹತ್ತು ಎಕರೆ ಜಮೀನನ್ನ ನಮ್ಮ ಊರಿಗೆ ಬಿಟ್ಟುಕೊಡಿ, ಉಳಿದ ಏನು ನಲವತ್ತು ಎಕರೆ ಜಮೀನಿಗೆ ನಲವತ್ತಕ್ಕೂ ಹೆಚ್ಚು ಏನು ಆ ಜಮೀನಿದೆ ಅದನ್ನ ನೀವು ತಗೊಳ್ಳಿ, ಅಲ್ಲಿ truck terminal ಮಾಡಿಕೊಳ್ಳಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ truck terminal ಏನು Devaraj Arasu truck terminal ಏನ್ ನಿಗಮ ಏನ್ ಹೇಳ್ತಿದೆ ಅಂತಂದ್ರೆ ನಮಗೆ ಇಲ್ಲಿ ಅಂದ್ರೆ ಐವತ್ನಾಲ್ಕು ಎಕರೆನೇ ಜಮೀನು ಬೇಕು, ಯಾಕಂದ್ರೆ ರಾಜ್ಯದಲ್ಲಿ ಅತಿ ದೊಡ್ಡ ನಾವು truck terminal ಮಾಡ್ತೇವಿ ಅಂತೇಳಿ ಒಂದು ಮಂಡುತನಕ್ಕೆ ಬಿದ್ದಿದೆ. ಇಲ್ಲಿ ಮಂಡುತನ ಒಂದು ಕಡೆ ಹತ್ರ ಗ್ರಾಮಸ್ಥರು ಹೇಳ್ತಾ ಇರೋದು ನಮ್ಮ ಜಮೀನಿದೆ ನಮಗ್ ಕೊಡಿ ಅಂತೇಳಿ, ಆದ್ರೆ ಇದು ನಿಗಮ ಏನ್ ಹೇಳ್ತಾ ಇದೆ ಇದು ನಮಗೆ ಬೇಕು, ಐವತ್ನಾಲ್ಕು ಎಕರೆ ನಮ್ಗೆ ಬೇಕು ಅಂತೇಳಿ ಪಟ್ಟು ಹಿಡಿದಿದೆ. ಹೀಗಾಗಿ ಕಳೆದ ಹದಿನಾಲ್ಕು ವರ್ಷಗಳಿಂದ ಮಹತ್ವಾಕಾಂಕ್ಷಿ ಯೋಜನೆ ನೆನೆಗೆ ನೆನೆಗುದಿಗೆ ಬಿದ್ದಿದೆ. ಆದ್ರೆ saeed ahmad ಈಗಾಗಲೇ ನೂತನ ಅಧ್ಯಕ್ಷರಾಗಿರುವಂತಹ ಏನು Devaraj Aras truck terminal ನೂತನ ಅಧ್ಯಕ್ಷರಾಗಿರುವಂತಹ saeed ahmad ಅವರು ಹುಬ್ಬಳ್ಳಿಯಲ್ಲಿ ಒಂದು ಸಭೆ ನಡೆಸ್ತಾರೆ. ಸಭೆಯನ್ನ ಮಾಡಿ ನಾವು ಆ ಜಮೀನಿಗೆ ಬೇಕಾದಂತಹ ನೂರಾರು ಕೋಟಿ ರೂಪಾಯಿನ ಸರ್ಕಾರ ತರ್ತೀವಿ, ಅಲ್ಲಿ ಆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಭರವಸೆಗಳನ್ನ ಕೊಡ್ತಾರೆ. ಯಾವಾಗ ಇಲ್ಲಿ ಸಭೆಯನ್ನ ಮಾಡಿದ್ರೆ ಇದರ ನಡುವೆ ಗ್ರಾಮಸ್ಥರು ಮತ್ತೆ ಇಲ್ಲಿ.